ಹಾಯ್, ಎಲ್ಲರಿಗೂ ನಮಸ್ಕಾರ. ಸುಮಾಶ್ರೀ ಕಿಚನ್ಗೆ ಸ್ವಾಗತ. ನನ್ನ ಚಾನಲ್ನ ನೀವು ಮೊದಲನೇ ಸಲ ನೋಡ್ತಾ ಇದ್ದರೆ ದಯವಿಟ್ಟು ಸುಮಾಶ್ರೀ ಕಿಚನ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ಬೇಸಿಗೆಗೆ ಎಷ್ಟೇ ನೀರು ಕುಡಿದ್ರೂ ಖಂಡಿತ ತೃಪ್ತಿಯಾಗಲ್ಲ. ನೀರು ಕುಡಿದು ಕುಡಿದು ಹೊಟ್ಟೆ ತುಂಬಿ ಊಟ ಅಂತೂ ಮಾಡೋದಕ್ಕೆ ಆಗೋದೇ ಇಲ್ಲ. ಬರೀ ನೀರು ಕುಡಿಯೋದಕ್ಕಿಂತ ಇವತ್ತು ನಾನು ಮಾಡ್ತಿರೋ ಮಸಾಲ ಮಜ್ಜಿಗೆನ ಕುಡಿಯೋದ್ರಿಂದ ನಮ್ಮ ದಾಹ ಕೂಡ ಕಡಿಮೆ ಆಗುತ್ತೆ, ದೇಹಕ್ಕೂ ತಂಪು ಮತ್ತು ಆರೋಗ್ಯಕ್ಕೂ ಒಳ್ಳೆಯದು. ಹಾಗಾದರೆ ಈ ಮಸಾಲ ಮಜ್ಜಿಗೆನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಇದನ್ನು ಮಾಡೋದಕ್ಕೆ ಏನೇನು ಸಾಮಗ್ರಿಗಳು ಬೇಕು ಅಂತ ನೋಡ್ಕೊಳ್ಳೋಣ. ಅರ್ಧ ಲೀಟ್ರು ಮೊಸರನ್ನ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಶುಂಠಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಈ 5 ಸಾಮಾನುಗಳಿದ್ರೆ, ಮನೆಯಲ್ಲೇ ಸಿಗುವಂಥ ಸಾಮಾನುಗಳು ಇದೆಲ್ಲ. ಈ 5 ಸಾಮಾನುಗಳಿದ್ರೆ ನಾವು ಮಸಾಲ ಮಜ್ಜಿಗೆಯನ್ನು ಆರಾಮಾಗಿ ಮಾಡ್ಕೋಬೋದು. ಇವಾಗ ಇದನ್ನು ತಯಾರಿಸೋ ವಿಧಾನ ಹೇಗೆ ಅಂತ ನೋಡೋಣ ಬನ್ನಿ. ನಾನು ತೊಗೊಂಡಿರುವಂಥ ಅರ್ಧ ಲೀಟ್ರ್ ಮೊಸರಿಗೆ ಒಂದು ಅರ್ಧ ಲೀಟ್ರ್ನಷ್ಟು ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಬೆರೆಯೋ ಹಾಗೆ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಚೆನ್ನಾಗಿ ಮೊಸರನ್ನ ಕಡ್ದ್ಕೊಂಡ ನಂತರ ಇದಕ್ಕೆ ಬೇಕಾದ ಮಸಾಲೆನ ಈಗ ರೆಡಿ ಮಾಡ್ಕೊಳ್ಳೋಣ. ನಾನು ಮಸಾಲೆಯನ್ನು ರೆಡಿ ಮಾಡ್ಕೊಳ್ಳೋದಕ್ಕೆ ಒಂದು ಮಿಕ್ಸಿ ಜಾರನ್ನು ತೊಗೊಂಡಿದ್ದೀನಿ. ಅದಕ್ಕೆ ನಾವು ತೆಗೆದಿಟ್ಕೊಂಡಿದ್ದಂತಹ ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಶುಂಠಿ, ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವಿನ ಸೊಪ್ಪನ್ನು ಹಾಕಿ ಚೆನ್ನಾಗಿ ನುಣ್ಣಗೆ ರುಬ್ಕೊಳ್ಳೋಣ. ನೀವು ಬೇಕಿದ್ದರೆ ಇಲ್ಲಿ ಮಿಕ್ಸಿ ಜಾರ್ ಬದಲಿಗೆ ಕುಟಾಣಿ ಕೂಡ ಯೂಸ್ ಮಾಡ್ಕೋಬೋದು. ಸ್ವಲ್ಪನೇ ಪದಾರ್ಥಗಳಿದೆಯಲ್ಲ, ಕುಟಾಣಿಲಿ ಬೇಕಾದರೂ ಕುಟ್ಕೋಬೋದು. ಆದರೆ ಕುಟಾಣಿಲಿ ರುಬ್ಬಿದ್ರೆ ಅದು ತರ್ತರಿಯಾಗಿರುತ್ತಲ್ಲ, ಅದನ್ನು ಸೋಸ್ಕೊಂಡು ಮಜ್ಜಿಗೆಗೆ ಹಾಕ್ಕೊಳ್ಬೇಕಾಗತ್ತೆ. ಈ ರೀತಿ ಮಿಕ್ಸಿ ಜಾರ್ನಲ್ಲಿ ಮಾಡೋದ್ರಿಂದ ತುಂಬ ಸಣ್ಣವಾಗಿ ರುಬ್ಕೊಂಡಾಗ ಅದನ್ನೇ ಸೋಸೋದೇನೂ ಅವಶ್ಯಕತೆ ಇರೋದಿಲ್ಲ, ನೇರವಾಗಿ ನಾವು ಮಜ್ಜಿಗೆಗೆ ಹಾಕೋಬೋದು. ನೋಡಿ, ಇವಾಗ ರುಬ್ಬಿರುವಂಥ ಮಸಾಲೆಯನ್ನು ಮಜ್ಜಿಗೆಗೆ ಹಾಕೋತಾ ಇದ್ದೀನಿ. ಮಸಾಲೆ ಸ್ವಲ್ಪನೇ ರುಬ್ಬಿರೋದ್ರಿಂದ ಎಲ್ಲ ಮಿಕ್ಸಿ ಜಾರಿಗೆ ಅಂಟ್ಕೊಂಡಿರುತ್ತಲ್ವ, ಅದಕ್ಕೂ ಕೂಡ ಸ್ವಲ್ಪ ಮಜ್ಜಿಗೆಯನ್ನು ಹಾಕ್ಕೊಂಡು ತೊಳೆದು ಸೇರಿಸ್ಕೊತಾ ಇದ್ದೀನಿ. ಮಸಾಲೆನ ಮಜ್ಜಿಗೆಗೆ ಸೇರಿಸ್ಕೊಂಡಾಗಿದ್ದ ನಂತರ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಮಜ್ಜಿಗೆಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ. ಉಪ್ಪನ್ನು ಸೇರಿಸಿ ಒಂದೆರಡು ಸಲ ಚೆನ್ನಾಗಿ ಅದನ್ನು ಕೈಯಾಡಿಸ್ಕೊಂಡ್ರೆ ಮಸಾಲ ಮಜ್ಜಿಗೆ ರೆಡಿ ಆಯಿತು. ಇವಾಗ ಈ ಮಸಾಲ ಮಜ್ಜಿಗೆಯನ್ನು ಕುಡಿಯೋದಕ್ಕೆ ಸರ್ವ್ ಮಾಡ್ಕೊಳ್ಳೋಣ.
ಬಹಳ ರುಚಿಯಾಗಿರುವಂಥ ಖಾರ ಖಾರವಾದ ಮಸಾಲ ಮಜ್ಜಿಗೆ ರೆಡಿಯಾಗಿದೆ. ಈ ಮಸಾಲ ಮಜ್ಜಿಗೆ ಬಾಯಿಗೆ ರುಚಿಯನ್ನು ನೀಡುತ್ತೆ.
ಬಹಳ ರುಚಿಯಾದಂಥ ಖಾರ ಖಾರವಾದ ಮಸಾಲ ಮಜ್ಜಿಗೆ ರೆಡಿಯಾಗಿದೆ. ಈ ಮಸಾಲ ಮಜ್ಜಿಗೆ ಬಾಯಿಗೆ ರುಚಿಯನ್ನು ನೀಡುತ್ತೆ ಮತ್ತು ದೇಹಕ್ಕೂ ಕೂಡ ತಂಪು. ಬೇಕಿದ್ದರೆ ನಾವು ಇದನ್ನು ಫ್ರಿಜ್ನಲ್ಲಿಟ್ಟು ತಣ್ಣಗೆ ಮಾಡ್ಕೊಂಡು ಕೂಡ ಕುಡಿಬೋದು. ಇದು ನಮ್ಮ ದೇಹಕ್ಕೆ ಒಂದು ರೀತಿ ಎನರ್ಜಿಯನ್ನು ಕೂಡ ಕೊಡುತ್ತೆ. ಇವತ್ತಿನ ರೆಸಿಪಿ ನಿಮ್ಗೆ ಇಷ್ಟ ಆಗಿದರೆ ಸುಮಾಶ್ರೀ ಕಿಚನ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚು ಹೆಚ್ಚು ರೆಸಿಪಿಗಳು ಬೇಕು ಅನ್ನೋದಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ. ಬಾಯ್ ಬಾಯ್.